ಎಲ್ಲೋ ಯಾರೋ ಕೇಳಿದ್ರು ಸಬ್ಸಿಡಿ ಸರ್ಕಾರ ನಮಗೆ ಏನೂ ಕೊಟ್ಟಿಲ್ಲ, ಅದ್ರ ಬಗ್ಗೆ ಅದು ಮಾಡ್ತೀವಿ ಅಂತ. ಸರ್ಕಾರ ಯಾವತ್ತು ಏನಾಗುತ್ತೆ, ಮುಜುಗರ ಆಗುತ್ತೆ. ಬೇರೆ ನಿರ್ಮಾಪಕರ ತೊಂದರೆ ಕೊಡೋ ವಿಚಾರ ಇದ್ದರೆ ಕೆಲವು ವಿಚಾರಗಳಿಗೆ ಅಪ್ರೋಚ್ ಮಾಡಬೇಕಾಗತ್ತೆ. ನಾವು ಯಾವಾಗ ಬೇರೆ ನಿರ್ಮಾಪಕರು ಹೋಗಿ ಕೇಳೋದು ನಮ್ಮದೇನು ಅಭ್ಯಂತರ ಇಲ್ಲ. ನಾನು ವಾಸ್ತವಿಕತೆ ಹೇಳೋ ನನ್ನ ಧರ್ಮ, ನನ್ನ ಕರ್ತವ್ಯ. Being a president of Film Chamber of Commerce, ಸರ್ಕಾರ ನಾವು ಕೇಳಿದ ಸ್ಪಂದನೆಗೆ ಕೂಡಲೇ ಒಪ್ಪಿ 4 ವರ್ಷಗಳ ಸಬ್ಸಿಡಿ, 4 ವರ್ಷಗಳ ಅವಾರ್ಡ್ ಕೂಡ ಅನೌನ್ಸ್ ಮಾಡಿ ಚಿತ್ರಗಳ ವೀಕ್ಷಣೆ ನಡೀತಾ ಇರೋದ್ರಿಂದ ಇದನ್ನು ದ್ವಂದ್ವ ಬೇಡ. ಅದಕ್ಕೆ ಮಾಧ್ಯಮದ ಮೂಲಕ ತಮಗೆ ಈ ವಿಚಾರ ತಿಳಿಸ್ಬಿಟ್ಟು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಭಾಳ ದೊಡ್ಡ ಮನಸ್ಸು ಮಾಡಿ ಇವತ್ತಿನ ಮುಖ್ಯ ಸಿದ್ದರಾಮಯ್ಯ ಅವರು, ಕನ್ಸರ್ನ್ ಇನ್ಫಾರ್ಮೇಷನ್ ಸೆಕ್ರೆಟರಿಗಳು, ಅಫಿಷಿಯಲ್ಸು ಕೂಡ ತಮಗೇನೋ ಡೌಟ್ ಇದೆ ಪಕ್ಷದಲ್ಲಿ, ಇದರಲ್ಲಿ ಯಾವುದೋ ಸತ್ಯಾಸತ್ಯತೆಗಳಿಗೆ ಏನೋ ತೊಂದರೆ ಇದೆ ಪಕ್ಷದಲ್ಲಿ, you can information concern officials ಕೂಡ ನೀವು ಭೇಟಿ ಮಾಡಿ ಮಾತಾಡಿಸ್ಬೋದು. ಸುಮ್ಮನೆ ನಾವು ಸರ್ಕಾರಕ್ಕೆ ಏನು ಮಾಡಿಲ್ಲ ಅಂದರೆ ಈಗ ಮುಂದಿನ ಯಾವ ಸರ್ಕಾರ ಬಂದರೂ ಮಾಡುತ್ತೆ. ನಮ್ಗೆ ಯಾವ ಸರ್ಕಾರ, ಈ ಸರ್ಕಾರ, ಅವರು ಇವರು, ನಮ್ಗೆ ಯಾವುದೇ ಭೇದವಿಲ್ಲ. ನಾವು the interest of the producers, ಭಾಳಷ್ಟು ಜನ ಬರೋದು ತೊಂದರೆ ಇದೆ. ಅದರ ಸಬ್ಸಿಡಿಗೆ ಕೆಲವು ವಿಚಾರ ನಮ್ಗೆ ಎಷ್ಟೋ ಜನ ಕೋಟ್ಯಾಂತರ ದುಡ್ಡು ಕಳೆದಿದ್ದಾರೆ. ಎಲ್ಲೋ ಅಂದಮೇಲೆ ಒಂದು 10 ಲಕ್ಷ ಬಂದರೆ 10, 15 ಲಕ್ಷ, 18 ಲಕ್ಷ ಕೆಲವು ಅದು ಇದೆ. ಮಕ್ಕಳ ಸಿನಿಮಾಗೆ ಇಷ್ಟು, ಅವಾರ್ಡ್ ಸಿನಿಮಾಗೆ ಇಷ್ಟು ಅಂತ ಮಾಡಿದ್ದಾರೆ. ಅದನ್ನು ಕೊಟ್ಟರೆ ಅನುಕೂಲ ಆಗುತ್ತೆ. ನಾವು ಕೂಡ ಅದ್ರ ಬಗ್ಗೆ ಭಾಳ ಒತ್ತಾಯ ಮಾಡಿ ಸರ್ಕಾರ ಮಾಡಿ ಅದಕ್ಕೆ ನಾವು ಸರ್ಕಾರಕ್ಕೆ ದೂಷಣೆ ಮಾಡದೆ ನಮ್ಮ ತಪ್ಪುಗಳಿಗೆ ನಾವು ಜವಾಬ್ದಾರಿ ವಹಿಸ್ಕೊಂಡು ಅದಕ್ಕೆ ಯಾಕೆ ಕಾರಣ ಅಂತಂದರೆ because of the reason somebody has gone to the court for some purpose, specific purpose. ಆ ಸ್ಪೆಸಿಫಿಕ್ ಪರ್ಪಸ್ ಆಗಿ it took more than 3 years ಅಷ್ಟೇ ಹೊರತು ಸರ್ಕಾರ ಯಾವಾಗಲೂ ನಮಗೆ ಸ್ಪಂದಿಸಿಲ್ಲ ಅಂತ ಹೇಳಕ್ಕೆ ನಾನು ತಯಾರಿಲ್ಲ. ನಮಗೆ ಗೊತ್ತಿರೋ ವಿಚಾರದಲ್ಲಿ ನಮಗೆ ಈಗಾಗಲೇ ಕಮಿಟಿ ಕಾನ್ಸ್ಟಿಟ್ಯೂಷನ್ 4 ವರ್ಷದ ಕಮಿಟಿ ಹೆಡ್ ಮಾಡಿ ಪ್ರೆಸಿಡೆಂಟ್ ಅನೌನ್ಸ್ ಮಾಡಿಬಿಟ್ಟು ಆಯಾ ವರ್ಷ ಪ್ರೆಸಿಡೆಂಟ್ ಯಾರೋ 4 ವರ್ಷಗಳು ಅನೌನ್ಸ್ ಮಾಡಿದ್ದಾರೆ. ಬಹುಶಃ ಅದು ರೆಕಾರ್ಡ್ಸ್ ಬೇಕು ಅಂದರೆ you can get you ಇನ್ನು day or two from the department. ನನಗೆ ಕಾಪಿ ಇಲ್ಲ. ಯಾಕಂದರೆ ಯಾರೋ ಅದಕ್ಕೆ ಏನೋ ಪ್ರತಿಭಟನೆ ಮಾಡ್ತಾರೆ ಅಂತ ಕೇಳಿದ್ರೆ ಅದು ಅವಶ್ಯಕತೆ ಇಲ್ಲ. ಮಾಧ್ಯಮದ ಮೂಲಕ, ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದ ಮೂಲಕ ನಿರ್ಮಾಪಕರ ತಪ್ಪು ದಾರಿಗೆ ಇಡುವಂಥ ಕೆಲಸ ದಯವಿಟ್ಟು ಮಾಡಬೇಡಿ. ಸರ್ಕಾರ ಈಗಾಗಲೇ ಅದಕ್ಕೆ ಒಪ್ಕೊಂಡ್ಬಿಟ್ಟು ನಮಗೆ ಸಬ್ಸಿಡಿ ನೋಡೋಂಥ ಕೆಲಸ ಮಾಡ್ತಾರೆ ಅಂತ ಹೇಳೋಕ್ಕೋಸ್ಕರ ಕರೆದೇ ಹೊರತು ಇನ್ಯಾವುದೇ ಕಾರಣ ಇಲ್ಲ. ಇದು ಭಾಳ ಇಂಪಾರ್ಟೆಂಟ್ ವಿಚಾರ. ಯಾಕಂದರೆ ನಾಳೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ನಮ್ಗೆ ಯಾವ ತೊಂದರೆ ಆಗಬಾರ್ದು. ವಾಣಿಜ್ಯ ಮಂಡಳಿಯಿಂದ ನಮಗೆ ಟಿಕೆಟಿಂಗ್ ವಿಚಾರದ ಕೂಡ, ಟಿಕೆಟಿಂಗ್ ವಿಚಾರ ಇದರಲ್ಲಿ ಟಿಕೆಟಿಂಗ್ ವಿಚಾರಗಳು ಈಗ ಕೂಡ ಆಗಬೇಕಾಗಿತ್ತು. ಲಾಸ್ಟ್ ಟೈಮ್ 2017ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾಡಿದರು ಅಂದರೆ ಈ ticketing system of multiplex and single system single ಥಿಯೇಟರ್ಸಿಗೆ uniform rating ಇಡಬೇಕು ಅಂತ ಇಟ್ಟು ಆದೇಶನ ಕೂಡ ಆಗಿ ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಕನ್ಸರ್ನ್, ಅದು it has to go to the home department. ಸ್ವಲ್ಪ ಕನ್ಫ್ಯೂಷನಲ್ಲಿ ಅದು ಆಗಿ ಸ್ವಲ್ಪ ಕೋರ್ಟ್ ಮೂಲಕ ಅದನ್ನು ಕೂಡ ದ್ವಂದ್ವ ರಿಲೀಸ್ ಆಗಿದೆ. ಈಗ ವಾಣಿಜ್ಯ ಮಂಡಳಿ ಅದಕ್ಕೆ ಅಪ್ರೋಚ್ ಮಾಡೋಕ್ಕೆ ಹೋದಾಗ ಈಗ ನಮ್ಮ ಎಲೆಕ್ಷನ್ ಡಿಕ್ಲೇರ್ ಆಗಿದೆ, ಅದನ್ನು ಕೂಡ ಟಿಕೆಟಿಂಗ್ ವಿಚಾರದಲ್ಲೂ ಕೂಡ ಸಿಂಗಲ್ ಥಿಯೇಟ್ರಲ್ಲಿ ಆ್ಯಂಡ್ ಮಲ್ಟಿಪ್ಲೆಕ್ಸ್ಗಳಲ್ಲಿ 200 ರೂಪಾಯಿಗಳಿಗಿಂತ ಮೇಲ್ ಮಾಡಬಾರ್ದು ಒಂದೊಂದು ಮನವಿ ಕೂಡ ಕೊಟ್ಟಿದ್ದೀವಿ. ಆ ಮನವಿ ಸ್ಪಂದಿಸುವಂಥ ಕೆಲಸ ನಮ್ಮ ಚುನಾವಣೆ ನಂತರ ಬಂದು ಹೊಸ ಪದಾಧಿಕಾರಿಗಳು ನಾವು ಕೂಡ ಜೊತೆಗೂಡಿ ಕೈ ಜೋಡಿಸಿ ಮಾಡುವಂಥ ಕೆಲಸ ಮಾಡ್ತೀವಿ. ಇದರಲ್ಲಿ ಯಾವುದೇ ಥರದ ಸರ್ಕಾರದ ಮಿಸ್ಟೇಕ್ ಇಲ್ಲ ಅಂತ ಹೇಳೋಕೆ ಒಂದೇ ಸರ್ಕಾರ ಹಿಂದೆ ಆಗಿರ್ಬೋದು, Because the pandemic unwantedly should not put blame on anybody ಅನ್ನೋ ಒಂದು ಒಂದೇ ಉದ್ದೇಶಕ್ಕೆ ನಮ್ಮ ಮುಂದಿನ ದಿನಗಳ ಸರ್ಕಾರದಿಂದ ಭಾಳಷ್ಟು ಸಹಾಯ ಆಗೋದ್ರಿಂದ ಇದ್ರ ಬಗ್ಗೆ ನಾವು ಅದು ಹೆಚ್ಚು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡದೆ ನಮ್ಮ ಕೆಲಸನ ವಾಣಿಜ್ಯ ಮಂಡಳಿಯಿಂದ ನಾವು concern information department already give instruction to watch the movies for all the 4 years. ಆಮೇಲೆ 23, 24 ಕೂಡ ಮಾಡು ಅಂತ ಹೇಳಿದ್ರೆ ಅದನ್ನು ಕೂಡ ಆದಷ್ಟು ಬೇಗ ಮಾಡ್ತೀನಿ ಅಂತ ಹೇಳೋದು ವಿಚಾರ ಹೇಳೋಕ್ಕೆ ಇವತ್ತು ತಮಗೆ ಕರೆಸಿ ತೊಂದರೆ ಕೊಟ್ಟಿದ್ದು. ದಯವಿಟ್ಟು ಈ ವಿಚಾರದಲ್ಲಿ ಯಾವುದಾದ್ರೂ ದ್ವಂದ್ವ ಬೇಡ, ಪಾರದರ್ಶಕತೆ ಇದೆ. ಈಗಾಗಲೇ ಸಬ್ಸಿಡಿ ವಿಚಾರದಲ್ಲಿ ಎಲ್ಲ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ. ಈಗ ಆದಷ್ಟು ಬೇಗ ಅದನ್ನು ಕೂಡ 19th, 20th, 20 ಒಟ್ಟಿಗೆ ಮಾಡಬೇಕು ಅಂತಿದ್ರು. In case if they wanted immediately ಅಂದರೆ ಯಾವ್ದು ಆ ಇಯರ್ದು ಸೆಲೆಕ್ಷನ್ ಮಾಡಿ ಆ ಇಯರ್ದು ಅನೌನ್ಸ್ ಮಾಡುವಂಥ ವ್ಯವಸ್ಥೆಗೆ ಸರ್ಕಾರ ಗಮನ ತಂದು ಮಾಡಿಸುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತೀನಿ.